ಬಹುಶಃ ನಿನ್ನೆ ದಿನ ಒಂದು ಘಟನೆಯನ್ನು ನಡೆದಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮಕ್ಕೂ ಕೂಡ ವಿಷಯ ತಿಳಿದಿದೆ ಅಂದ್ಕೊಳ್ತೇನೆ. ಭಾಳ ನೋವಿನ ಸಂಗತಿ. ಪಕ್ಷದ ಕಾರ್ಯಕರ್ತರು ಒಬ್ಬರು ಮಹಿಳೆ ಗೌರಮ್ಮ ಅಂತಕ್ಕಂಥವರು ನಿನ್ನೆ ಚನ್ನಪಟ್ಟಣದಲ್ಲಿ ಏನಿ Padayatre ಸಾಗಬೇಕಾದಂಥ ಸಂದರ್ಭದಲ್ಲಿ ಸನ್ಸ್ಟ್ರೋಕ್ ಆಗಿ ಅವರು ಆಘಾತಕ್ಕೆ ಒಳಗಾಗಿ ಹೃದಯಾಘಾತದಿಂದ ಮೃತಪಟ್ಟಿರ್ತಕ್ಕಂಥ ಒಂದು ವಿಚಾರ ತಿಳಿದು ಭಾಳ ಮನಸ್ಸಿಗೆ ನೋವಾಗಿದೆ. ಅವರ ಒಂದು ಅಂತಿಮ ಸಂಸ್ಕಾರಕ್ಕೆ ಹೋಗಲಿಕ್ಕೆ ಬಹುಶಃ ಮುಂದೆ ಏನು ಮಾಡ್ಕೊಳ್ತಾರೆ, ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಅವರ ಅಂತಿಮ ಸಂಸ್ಕಾರ ಆಗ್ಬೋದು. ಆದರೆ Padayatre ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೋಗಿ ಚನ್ನಪಟ್ಟಣದಲ್ಲಿ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದೇನೆ, ಭೇಟಿ ಕೊಟ್ಟು ಬಂದಿದ್ದೇನೆ. ಮತ್ತೊಬ್ಬರು ಇನ್ನೊಬ್ಬರು ಜಯನಗರದಿಂದ ಇನ್ನೊಬ್ಬರು ಕಾರ್ಯಕರ್ತರು, ಅವ್ರಿಗೂ ಕೂಡ ಒಂದು ಸ್ವಲ್ಪ ಸನ್ಸ್ಟ್ರೋಕಿಂದನೇ ಆರೋಗ್ಯದಲ್ಲಿ ಏರುಪೇರಾಗಿ ಅವರು ಕೂಡ ನಿನ್ನೆ ಆಸ್ಪತ್ರೆಯಲ್ಲಿದ್ದರು. ಅವ್ರನ್ನೂ ಮಾತಾಡಿಸಿ ಬಂದಿದ್ದೇವೆ. ಈಗ ಯಾವುದೇ ರೀತಿ ಅವರ ಆರೋಗ್ಯದಲ್ಲಿ ಸಮಸ್ಯೆ ಇಲ್ಲ. ಬಹುಶಃ ಎರಡು ಪಕ್ಷದ ಕಾರ್ಯಕರ್ತರುಗಳು ಮಾಧ್ಯಮದಲ್ಲಿ ತಾವೆಲ್ಲರೂ ಗಮನಿಸ್ದಂಗೆ ಕೆಂಗೇರಿಯಿಂದ ಏನು ಪ್ರಾರಂಭ ಆಯಿತು, ಬಿಡದಿಗೆ ಬಂದು ತದನಂತರ ಕೆಂಗಲಿಗೆ ಬಂದು ನಿನ್ನೆ ದಿನ ನಿಡಗಟ್ಟಕ್ಕೆ ಬಂದಿದ್ದೇವೆ. ಪ್ರತಿದಿನವೂ ಕೂಡ ಇವತ್ತು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಜನಸಾಗರ ಈ ರಾಜ್ಯದ ಸರ್ಕಾರದ ವಿರುದ್ಧವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದಲ್ಲಿ ಕಿತ್ತೊಗಿಬೇಕು ಅಂತಕ್ಕಂಥದ್ದು ಇವತ್ತು ಸಾರ್ವಜನಿಕರು ಮುಗಿಬಿದ್ದಿರ್ತಕ್ಕಂಥದ್ದು.